ನಮ್ಮ ತಂದೆ 1968ರಲ್ಲಿ ಪಂಚಾಯತ್ ರಾಜ್ ಚುನಾವಣೆ ಆದಾಗ, ಆಗ ಪಂಚಾಯತಿ ಚುನಾವಣೆಯಲ್ಲೂ ಕೂಡ ಪಕ್ಷದ ಸಿಂಬಲ್ ಇರ್ತಾ ಇತ್ತು. ಆಗ BJP ಅಂತ ಇರಲಿಲ್ಲ, ಜನಸಂಘ ಅಂತ ಇತ್ತು. ಜನಸಂಘದ ದೀಪದ ಗುರುತಿನಲ್ಲಿ ಗೆದ್ದು ಪಂಚಾಯತಿ ಚೇರ್ಮನ್ ಆದ ಹಾಸನ ಜಿಲ್ಲೆಯ ಜನಸಂಘದ ಮೊದಲನೇ ವ್ಯಕ್ತಿ ನಮ್ಮ ತಂದೆ ಬಿ ಗೋಪಾಲಗೌಡ ಅಂತ. ನಾ ಈ ಹಿನ್ನೆಲೆಯಿಂದ ಬಂದವನು. ನಾನು ಶಾಲೆನಲ್ಲಿರ್ಬೇಕಾದ್ರೇ ಆಗ ನನಗೆ ಎಲಿಜಿಬಿಲಿಟಿ ಇಲ್ಲದೆ ಇದ್ರೂ ಕೂಡ ನಮ್ಮ ಅಪ್ಪನ ಇನ್ಫ್ಲೂಯೆನ್ಸಲ್ಲಿ ನಾನು ಹೋಗಿ ITC ಕ್ಯಾಂಪನ್ನು 1986 ಮಾಡಿದ್ದೆ. RSSನ ITC ಕ್ಯಾಂಪ್ನಲ್ಲೂ ಕೂಡ ಯೋಗದ ಪ್ರದರ್ಶನವನ್ನು ಕೂಡ ನಾನು ಮಾಡಿದ್ದೆ. ಇವತ್ತು ಸಂಘ ಕೊಟ್ಟಂಥ ಹಿನ್ನೆಲೆ, ಸಂಘ ಹಾಕಿ ಕೊಟ್ಟಂಥ ಮಾರ್ಗದಲ್ಲಿ ನಡೆದು ಬಂದು ನಾನು ಒಬ್ಬ ಪತ್ರಕರ್ತನಾಗಿಯೂ ಕೂಡ ಸೈ ಎನಿಸಿಕೊಂಡು ಸಂಘದ ಆಶೀರ್ವಾದದೊಂದಿಗೆ ಕೊಡಗು ಮತ್ತು ಮೈಸೂರಿನ ಸಂಸದನಾಗಿ 10 ವರ್ಷ ಕೆಲಸವನ್ನು ಮಾಡಿ ಇವತ್ತು ನಿಮ್ಮೂರಿಗೆ ಭಾಷಣಕ್ಕೆ ಕರಿಬೇಕು ಅಂತ ಹೇಳಿದ್ರು ಅದರ ಒಂದು ಹಿನ್ನೆಲೆ ನನಗಿವತ್ತು ಅನುಕೂಲವಾಗಿ ಇಲ್ಲಿ ಬಂದು ನಿಂತಿದ್ದೀನಿ. ಮೊದಲನಾಗಿ ನನ್ನನ್ನು ಕೈ ಹಿಡಿದು ಬೆಳೆಸಿದಂತಹ ವಿಶ್ವ ಹಿಂದೂ ಪರಿಷತ್ತನ್ನು ಕೂಡ ಒಂದು ಅಂಗಸಂಸ್ಥೆಯಾಗಿರೋದು, ಮೂಲ ಸಂಸ್ಥೆಯಾಗಿರುವ RSS ಸಂಘಕ್ಕೆ ನನ್ನ ಅನಂತ ಅನಂತ ಧನ್ಯವಾದಗಳು. ವಿಶ್ವ ಹಿಂದೂ ಪರಿಷತ್ತನ್ನು ಏನು ಹಿಂದೂ ಧರ್ಮವನ್ನು ರಕ್ಷಣೆ ಮಾಡುವಂತಹ, ಜನರನ್ನು ರಕ್ಷಣೆ ಮಾಡುವಂತಹ ಸಂದರ್ಭ ಬಂದಾಗ ಏನು ಸಂಭವಾಮಿ ಯುಗೆ ಯುಗೆ ಅಂತ ಪ್ರತಿ ಯುಗಗಳಲ್ಲೂ ಹುಟ್ಟಿ ಮತ್ತೆ ಮತ್ತೆ ಹುಟ್ಟಿ ಬರ್ತೀನಿ ಅಂತ ಹೇಳಿದಂಥ ಶ್ರೀಕೃಷ್ಣನ ಜನ್ಮ ದಿನದಿಂದು ವಿಶ್ವ ಹಿಂದೂ ಪರಿಷತ್ತನ್ನು ಕೂಡ ಸ್ಥಾಪನೆಯಾಗಿದೆ. ಇವತ್ತು ವಿಶ್ವ ಹಿಂದೂ ಪರಿಷತ್ತು ಶ್ರೀಕೃಷ್ಣನಿಂದ ಆ ಪ್ರೇರಣೆಯನ್ನ, ಮೇಲ್ಪಂಕ್ತಿಯನ್ನ ಇಟ್ಕೊಂಡು ಇಡೀ ದೇಶಾದ್ಯಂತ ಹಿಂದೂ ಸಮಾಜವನ್ನು ಒಗ್ಗೂಡಿಸುವಂತಹ, ಅಭಿಮಾನ ಶೂನ್ಯವಾಗಿರುವಂತಹ ಹಿಂದೂ ಸಮಾಜದಲ್ಲಿ ಜಾಗೃತಿಯನ್ನು ಮೂಡಿಸುವಂತಹ, ಆ ಅಭಿಮಾನ್ಯವನ್ನು ಎದೆನಲ್ಲಿ ತುಂಬುವಂಥ ಕೆಲಸವನ್ನ ವಿಶ್ವ ಹಿಂದೂ ಪರಿಷತ್ತು ಸತತವಾಗಿ ಮಾಡ್ಕೊಂಡು ಬರ್ತಾ ಇದೆ. ದಕ್ಷಿಣ ಕನ್ನಡ ಅಂತ ಹೇಳಿದ್ರೆ ನಾನು ಓದಿದ್ದು ಇಲ್ಲೇನೆ, SDM ಉಜಿರೆನಲ್ಲಿ ಓದಿದ್ದು, SDM ಹೈಸ್ಕೂಲಲ್ಲೂ ಇದ್ದೆ, ಕೊಣಾಜನಲ್ಲಿ ನಾನು ಮಾಸ್ಟರ್ಸ್ ಕೂಡ ಓದಿದ್ದು. ಇಲ್ಲಿನ ಪ್ರಭಾವ ನನ್ನ ಮೇಲೂ ಕೂಡ ಸಾಕಷ್ಟಾಗಿದೆ. ನಾನು ಒಂದೊಂದು ಸಾರಿ ಯೋಚನೆ ಮಾಡಿದಾಗ ಇಲ್ಲಿ ನಿಮ್ಮಲ್ಲಿ ಏನು ವಿಶ್ವ ಹಿಂದೂ ಪರಿಷತ್ ಇರ್ಬೋದು, ಬಜರಂಗ ದಳ ಇರ್ಬೋದು, ಜಾಗರಣದಂತಹ ಇಂಥ ನೂರು ನೂರು ಜನ ಯುವಕರನ್ನ ನಮ್ಮ ಮೈಸೂರು ಭಾಗದಲ್ಲಿ ಒಂದೊಂದು ತಾಲೂಕಿಗೂ ಕೊಟ್ಟರೆ ಆ ತಾಲೂಕನ್ನೇ ನಾನು ಅಲ್ಲಿ ಭಾರತೀಯ ಜನತಾ ಪಕ್ಷದ ಭದ್ರ ನೆಲೆಯಾಗಿ ಕನ್ವರ್ಟ್ ಮಾಡಬಲ್ಲೆ. ಈ ಮಧ್ಯದಲ್ಲೂ ಕೂಡ ಹುಣಸೂರಿನಲ್ಲಿ ಹನುಮ ಜಯಂತಿಯನ್ನ ಬಹಳ ದೊಡ್ಡ ಮಟ್ಟದಲ್ಲಿ ಮಾಡಿ ಆ ಹನುಮ ಜಯಂತಿ ಇವತ್ತು ಹೋಬಳಿ ಮಟ್ಟದಲ್ಲೂ ಕೂಡ ನಡೆಯುವ ರೀತಿಯಲ್ಲಿ ಮೈಸೂರು ಭಾಗದಲ್ಲೂ ಕೂಡ ಹುಟ್ಟು ಹಾಕಿ ಇವತ್ತು ಮೈಸೂರು ಭಾಗದಲ್ಲೂ ಕೂಡ ಹಿಂದೂ ಧರ್ಮದ ಬಗ್ಗೆ ನಾವೆಲ್ಲ ಹಿಂದೂಗಳು ಒಂದಾಗಿರಬೇಕು ಅನ್ನೋ ಭಾವನೆಯನ್ನು ಮೂಡಿಸುವಲ್ಲಿ ಒಂದು ಸಣ್ಣ ಮಟ್ಟಕ್ಕೆ ನನಗೆ ಒಂದು ಯಶಸ್ಸು ಕೂಡ ಸಿಕ್ಕಿದೆ. ಆದರೆ ನಿಮ್ಮಂಥವ್ರು ಕೈ ಜೋಡಿಸಿದ್ರೆ ಖಂಡಿತ ಅದನ್ನು ದೊಡ್ಡ ಮಟ್ಟಕ್ಕೆ ತೆಗೆದುಕೊಂಡು ಹೋಗ್ಲಿಕ್ಕೆ ಸಾಧ್ಯವಾಗುತ್ತೆ.
ದಕ್ಷಿಣ ಕನ್ನಡ ಅಂತ ಹೇಳಿದ್ರೆ ವಿಶ್ವ ಹಿಂದೂ ಪರಿಷತ್ತು, ಜಾಗರಣ, ಬಜರಂಗ ದಳ, ಸಂಘದ ನಿಯಂತ್ರಣ ಇರೋದ್ರಿಂದಾಗಿ ಇವತ್ತು ಬದುಕುವಂತ ವಾತಾವರಣದಲ್ಲಿದ್ದೀವಿ. ಸ್ವಲ್ಪ ಸಡಿಲ ಅನ್ನೋದು ತಪ್ಪಿದ್ರೆ ಪಕ್ಕದಲ್ಲಿರುವಂಥ Kasaragod ಒಂದು ಕಾಲದಲ್ಲಿ ಕೊಂಕಣರ ಹಿಡಿತದಲ್ಲಿತ್ತು, ಕೊಂಕಣಿಗಳ ಹಿಡಿತದಲ್ಲಿತ್ತು. ಇವತ್ತು ಯಾರ ಹತ್ರ ಹಿಡಿತದಲ್ಲಿದೆ? ಇವತ್ತು ಕಾಕರ ಹಿಡಿತದಲ್ಲಿದೆ. ಇವತ್ತು ದಕ್ಷಿಣ ಕನ್ನಡದ ಬತ್ತು, ದಕ್ಷಿಣ ಕನ್ನಡದಲ್ಲಿ ಇವತ್ತು ಹಂಪನಕೋಟೆಗೆ ಹೋದ್ರೆ ಒಂದು ಕಾಲದಲ್ಲಿ ಬಂಟರ ಹಿಡಿತದಲ್ಲಿತ್ತು, ಇವತ್ತು ಯಾರು ಹಿಡಿತದಲ್ಲಿದೆ? ಕಾಕರ ಹಿಡಿತದಲ್ಲಿದೆ. ಎಲ್ಲಿದೆ ನಿಮ್ದು? ಇಲ್ಲಿಂದ ಮುಂಬೈಗೆ ಹೋಗ್ತೀರಿ, ಅಲ್ಲಿ ಹೋಗ್ತೀರಿ, ಇಲ್ಲಿ ಹೋಗ್ತೀರಿ, ಸೆಟ್ಲ್ ಆಗ್ತೀರಿ. ಆದರೆ ನಿಮ್ಮ ಮೂಲ ಊರು ಅಂತ ಹೇಳಿದ್ರೆ ಯಾವುದೋ ಒಂದು ಕೋಲ ಮಾಡ್ಲಿಕ್ಕೋ, ನಾಗಮಂಗಲ ಮಾಡ್ಲಿಕ್ಕೋ, ಯಾವುದೋ ಹಬ್ಬ ಹರಿದಿನ ಮಾಡ್ಲಿಕ್ಕೋ ಬರ್ತೀರಿ. ಆದರೆ ಇಲ್ಲಿರುವಂಥ ಯುವಕರು ನೀವು ಬೇರೆ ಕಡೆ ಹೋಗಿ ದುಡ್ಡು ಮಾಡ್ತೀರಿ, ಪ್ರಾಸ್ಪರಿಟಿನ ಗಳಿಸ್ತೀರಿ. ಆದರೆ ಇಲ್ಲಿ ಹಿಂದೂ ಧರ್ಮವನ್ನು ಉಳಿಸೋದಕ್ಕೆ, ನಿಮ್ಮ ದೇವಸ್ಥಾನಗಳನ್ನು ಉಳಿಸ್ಲಿಕ್ಕೆ, ಹಿಂದೂ ಧರ್ಮವನ್ನು ಉಳಿಸುವಂಥ ಕೆಲಸವನ್ನ ಇವತ್ತು ವಿಶ್ವ ಹಿಂದೂ ಪರಿಷತ್ತು ಮಾಡ್ತಾ ಇದೆ. ಅವ್ರ ಜೊತೆಗೆ ಕೈ ಜೋಡಿಸಬೇಕಾದಂಥ, ಅವರಿಗೆಲ್ಲ ರೀತಿಯ ಶಕ್ತಿಯನ್ನು ತುಂಬಬೇಕಾದಂಥ ಆದ್ಯ ಕರ್ತವ್ಯ ಪ್ರತಿಯೊಬ್ಬ ದಕ್ಷಿಣ ಕನ್ನಡದ ವ್ಯಕ್ತಿಗೂ ಇದೆ. ಯಾರ್ಯಾರು ದಕ್ಷಿಣ ಕನ್ನಡದಿಂದ ಆಚೆ ಹೋಗಿ ನೀವು ನೆಲೆಯನ್ನು ಸ್ಥಾಪಿಸ್ಕೊಂಡಿದ್ದೀರಿ, ವಾಪಸ್ಸು ನಿಮ್ಮ ಮೂಲ ಇಲ್ಲಿದೆ, ಇದು ಪರಶುರಾಮ ಭೂಮಿ ಅಂತ ಹೇಳಿ ನಿಮಗೆ ನೆನಪಾಗಬೇಕು ಅಂದ್ರೆ, ಈ ಪರಶುರಾಮ ಭೂಮಿಯನ್ನು ಉಳಿಸ್ಕೊಳ್ಬೇಕು ಅಂದ್ರೆ ವಿಶ್ವ ಹಿಂದೂ ಪರಿಷತ್ತಿಗೆ ನೀವು ಸಹಕಾರವನ್ನು ಕೊಡಬೇಕು, ಅವರಿಗೆ ಪ್ರೋತ್ಸಾಹವನ್ನು ಕೂಡ ಕೊಡಬೇಕು, ಅವರಿಗೆ ಸಂಪನ್ಮೂಲದ ಸಹಿತವಾಗಿ ಎಲ್ಲ ರೀತಿಯಲ್ಲೂ ಕೂಡ ಅವ್ರ ಜೊತೆಗೆ ನೀವು ಕೈ ಜೋಡಿಸಬೇಕು ಅಂತ ಹೇಳಿ ನಾನು ದಕ್ಷಿಣ ಕನ್ನಡದವರು ಜಗತ್ತಿನಾದ್ಯಂತ ಇರುವಂಥ ಎಲ್ಲರಿಗೂ ಕೂಡ ನಾನು ಈ ವೇದಿಕೆ ಮುಖಾಂತರವಾಗಿ ನಾನು ಮನವಿಯನ್ನು ಮಾಡ್ಕೊಳ್ತೀನಿ. ಬಂಧುಗಳೇ, ನಮ್ಮಲ್ಲಿ ಯಾವಾಗಲೂ ಕೂಡ ವಿವಿಧತೆಯಲ್ಲಿ ಏಕತೆ. ನಮ್ಮ ಭಾರತದಲ್ಲಿ ನೋಡಿ, ಮುಸಲ್ಮಾನರು, ಹಿಂದೂಗಳು, ಕ್ರೈಸ್ತರು ನಾವೆಲ್ಲ ಒಟ್ಟೊಟ್ಟಿಗೆ ಇದ್ದೀವಿ. ಏನು ನಮ್ಮಲ್ಲಿ ಅಹಿಂಸಾ ಪರಮೋಧರ್ಮ ಅಂತ ನಮ್ಮ ಪುನೀತ್ ಅತ್ತಾವರವರು ಕೂಡ ಹೇಳಿದ್ರು. ಆದ್ರೆ ಮುಂದಿನ ಸೆಂಟೆನ್ಸನ್ನು ನೀವು ಓದಬೇಕು, ಅವಾಗ ಗೊತ್ತಾಗುತ್ತೆ ಅಹಿಂಸಾ ಪರಮೋಧರ್ಮ ಮುಂದಕ್ಕೆಲ್ಲ ರಕ್ಷಣೆ ಮಾಡ್ಬೇಕಾದ್ರೆ ಸ್ವಂತ ಸಂದರ್ಭ ಬಂದಾಗ ಖಡ್ಗನೂ ಹಿಡಿಬೇಕು ಅಂತಲೂ ಇದೆ ಅದರಲ್ಲಿ. ಅದನ್ನು ಮರ್ತೇ ಬಿಡ್ತೀವಿ. ಎಲ್ಲ ಗಾಂಧೀಜಿ ಮಾತನ್ನು ಹೇಳ್ಕೊಂಡ್ಬಿಟ್ಟಿದಲ್ಲ, ಒಂದು ಕೆಪ್ಪೆಗೆ ಹೊಡೆದ್ರೆ ಇನ್ನೊಂದು ಕೆಪ್ಪೆ ತೋರಿಸು ಅಂತೇಳಿ. ಅದು ಜೀಸಸ್ ಕ್ರೈಸ್ಟ್ ಹೇಳಿದ್ದು. ಗಾಂಧೀಜಿ ಅದನ್ನೇ ಕಾಪಿ ಹೊಡ್ಕೊಂಡು ಹೇಳಿದ್ರು, ಅದನ್ನೇ ನಂಬ್ಕೊಂಡು ನಾವು ಕೂತ್ಕೊಂಡಿದ್ವಿ. Hands that serve are holier than the lips that pray ಅಂತ ಹೇಳ್ತಾರೆ. ಸೇವೆ ಮಾಡುವಂಥ ಕೈಗಳಿದೆಯಲ್ಲ, ಅದು ಪ್ರಾರ್ಥಿಸುವಂಥ ತುಟಿಗಳಿಗಿಂತ ಮೇಲು ಅಂತ ಸ್ವಾಮಿ ವಿವೇಕಾನಂದ ಅವರು ಹೇಳಿದ್ದು. ಅದನ್ನು ಕೂಡ ಮದರ್ ತೆರೇಸಾಗ ಕೊಟ್ಬಿಟ್ಟಿದ್ದೀವಿ. ನಾವು ಬೇರೆಯವರಿಂದ ಇನ್ಫ್ಲುಯೆನ್ಸ್ ಆಗುವಂಥ ಜಾಸ್ತಿ. ನಮ್ಮ ಧರ್ಮದ ಬಗ್ಗೆ ಪ್ರೀತಿ, ಗೌರವ, ಆದರ, ಅಭಿಮಾನವನ್ನ ನಾವು ಇಟ್ಕೊಂಡಿದ್ದೀವಿ ಇವತ್ತು. ಇವತ್ತು ಒಬ್ಬರು ಮುಸಲ್ಮಾನ ರೋಡಿನಲ್ಲಿ ಹೋಗ್ತಾ ಇರ್ಬೇಕಾದ್ರೆ ತಲೆ ಮೇಲೆ ಒಂದು ಟೋಪಿ ಹಾಕ್ಬೇಕಾದ್ರೆ ಯಾರಿಗೂ ಅಂಜಲ್ಲ, ನಾನು ಮುಸಲ್ಮಾನ ಅಂತ ಹೋಗ್ತಾರೆ. ಒಬ್ಬ ಕ್ರೈಸ್ತ ಕ್ರಾಸ್ ಹಾಕ್ಬೇಕಾದ್ರೆ ಅವನಿಗೆ ಯಾವ ಅಂಜಿಕೆನೂ ಇಲ್ಲ. ನಮ್ಮಲ್ಲಿ ಏನಾದ್ರು ಒಂದ್ಸರಿ ತಿಲಕವನ್ನು ಇಟ್ಕೊಂಡಿತ್ತು ಅಂದ್ರೆ, ಕುಂಕುಮ ಇಟ್ಕೊಂಡಿತ್ತು ಅಂದ್ರೆ, ಏ ಹಳೆ ಓಬಿರಾಯನ್ ಕಾಲದವರು ಅಂತ ಭಾವಿಸ್ಬಿಡ್ತಾರೆ, ನಾವು ಮಾಡ್ರನ್ ಅಲ್ಲ ಅಂತ ನಮ್ಮೊಳಗಡೆ ಆ ಒಂದು ಅಭಿಮಾನ ಶೂನ್ಯತೆ ಅನ್ನೋದು, ಆ ಹಿಂಜರಿಕೆಯ ಸ್ವಭಾವ ಅನ್ನೋದು, ಆ ಸಬಾರ್ಡಿನೇಟ್ ಮೈಂಡ್ ಸೆಟ್ ಅನ್ನೋದು ಕ್ರೀಪಿನ್ ಆಗೋಗ್ಬಿಟ್ಟಿದೆ. ಇದು ಇದ್ರಗಡೆಯಿಂದ ಹೊರಗಡೆ ಬರಬೇಕು. ನಾನು ನಿಮಗೆ ಹೇಳ್ತೀನಿ, ವಸುದೈವ ಕುಟುಂಬಕಂ ಅಂತ ಹೇಳಿ ಇಡೀ ಜಗತ್ತು ಒಂದು ಕುಟುಂಬ ಅಂತ ಹೇಳಿದ್ದು ನಾವು. ಆದ್ರೆ ಇಸ್ಲಾಮಲ್ಲಿ ಹೇಳ್ತಾರಾ?
ಕ್ರೈಸ್ತರಲ್ಲಿ ಹೇಳ್ತಾರ ಜಗತ್ತು ಒಂದು ಕುಟುಂಬ ಅಂತ ಹೇಳ್ತಾರ? ಇವತ್ತು ಪ್ರತಿನಿತ್ಯಲೂ ಕೂಡ ಮಸೀದಿಯ ಮೈಕ್ ಸೆಟ್ಗಳ ಮೇಲೆ ಆಸಾನ್ ಕೂಗ್ಬೇಕಾದ್ರೆ ಏನ್ ಹೇಳ್ತಾರೆ? ಅಲ್ಲಾಹು ಒಬ್ಬನೇ ದೇವರು, ಅಲ್ಲಾಹುನ್ ಬಿಟ್ರೆ ಬೇರೆ ಯಾರು ಕೂಡ ಪೂಜೆಗೆ ಭಾಜನರಲ್ಲ ಅಂತ ಹೇಳ್ತಾರೆ. ಪ್ರತಿನಿತ್ಯನೂ ಕೂಡ ನಾವು ನಮ್ಮ ಮಕ್ಕಳು ಹುಟ್ಟಿದಾಗ ಶಾಲೆ ಕಳಿಸ್ತೀವಿ, ವಿಜ್ಞಾನ ಕಲಿಸ್ತೀವಿ, ಗಣಿತ ಕಲಿಸ್ತೀವಿ ನಾವು. ಆದ್ರೆ ಅವರು ಮದ್ರಸಕ್ಕೆ ಕಳಿಸ್ಬಿಟ್ಟು ಕೊರಾನನ್ನ ಕಲಿಸ್ತಾರೆ. ಅಲ್ಲಿ ಹೇಳ್ತಾರೆ ಅಲ್ಲಾಹು ಬಿಟ್ರೆ ಬೇರೆ ಯಾರು ಕೂಡ ಪೂಜೆಗೆ ಭಾಜನರಲ್ಲ ಅಂತ ಹೇಳ್ತಾರೆ. ಆ ಮಗುವಿನಲ್ಲಿ ಸದ್ಭಾವನೆ ಅನ್ನೋದು ಬರಕ್ಕೆ ಸಾಧ್ಯನಾ? ಪರಧರ್ಮ ಸಹಿಷ್ಣುತೆ ಅನ್ನೋದು ಬರಕ್ಕೆ ಸಾಧ್ಯನಾ? ಅವ್ರ ಜೊತೆ ನಾವು ಸಹಿಷ್ಣುತೆ ಬಗ್ಗೆ ಮಾತಾಡ್ತೀವಿ. ನಿಮಗೆ ಗೊತ್ತಾ, ಈ ದೇಶದಲ್ಲಿ ಗ್ರೇಟೆಸ್ಟ್ ಥಿಂಕರ್ ಲಾಸ್ಟ್ 120th ಸೆಂಚುರಿನಲ್ಲಿ ಬಂದಂಥ ಗ್ರೇಟೆಸ್ಟ್ ಥಿಂಕರ್ ಯಾರಪ್ಪ ಅಂತ ನಿಮ್ಮನ್ನು ಕೇಳಿದ್ರೆ ನಿಮ್ಮಲ್ಲಿ ಎಷ್ಟೋ ಜನಕ್ಕೆ ಆನ್ಸರ್ ಮಾಡ್ಲಿಕ್ಕೆ ಆಗಲ್ಲ. ಸ್ವಾಮಿ ವಿವೇಕಾನಂದರು 1863ನಲ್ಲಿ ಹುಟ್ಟಿದ್ದು, 1902ನಲ್ಲಿ ತೀರ್ಕೊಂಡರು. ಅವನ್ನ 19ನೇ ಶತಮಾನಕ್ಕೆ ತೆಗೆದುಕೊಂಡ್ರೆ 20ನೇ ಶತಮಾನದಲ್ಲಿ ಹುಟ್ಟಿದಂತಹ ಗ್ರೇಟೆಸ್ಟ್ ಥಿಂಕರು ಯಾರು ಅಂತ ಹೇಳಿದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್. ಆದರೆ ನಿಮಗೆ ಗೊತ್ತಿದೆಯಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ? ಅಂಬೇಡ್ಕರ್ ಅಂದ್ರೆ ಬರೀ ರಿಸರ್ವೇಷನು ರಿಸರ್ವೇಷನು ಅಂತ ಹೇಳ್ತೀರಿ. ಅಂಬೇಡ್ಕರ್ ಅವ್ರದ್ದು ಥಾಟ್ಸ್ ಆನ್ ಪಾಕಿಸ್ತಾನ್ ಓದಿ, ಅದನ್ನೇ ಪಾರ್ಟಿಷನ್ ಆಫ್ ಇಂಡಿಯಾ ಅಂತೇಳಿ ಅದಕ್ಕೆ ರೀನೇಮ್ ಕೂಡ ಮಾಡ್ತಾರೆ. 1942ನಲ್ಲಿ ಬರೆದಿದ್ದಾರೆ. ಅವ್ರು ಹೇಳ್ತಾರೆ, when Muslim speaks about universal brotherhood, it is not universal brotherhood, it is Islamic brotherhood ಅಂತ ಹೇಳ್ತಾರೆ. The benefits are limited to Islamic community ಅಂತ ಹೇಳ್ತಾರೆ. ಮುಸಲ್ಮಾನರು ಏನು ವಿಶ್ವ ಭ್ರಾತೃತ್ವದ ಬಗ್ಗೆ ಮಾತಾಡಿದ್ರೆ ಅದು ಜಾಗತಿಕ ವಿಶ್ವ ಭ್ರಾತೃತ್ವ ಅಲ್ವಾ, ಅದು ಮುಸಲ್ಮಾನರಿಗೆ ಸೀಮಿತವಾಗಿರುವಂತಹ ಭ್ರಾತೃತ್ವ. ಅವ್ರ ಜೊತೆ ನಾವು ಒಟ್ಟಿಗೆ ಬದುಕಕ್ಕಾಗಲ್ಲ, ಎಲ್ಲ ಪ್ರಯೋಗಗಳು ಫೇಲ್ಯೂರ್ ಆಗಿದೆ. ಸ್ವಾತಂತ್ರ್ಯ ಬರುವಂತ ಸಂದರ್ಭದಲ್ಲಿ ಪಾಪ್ಯುಲೇಷನ್ ಎಕ್ಸ್ಚೇಂಜ್ಗೆ ಮಾಡಿ ಅವ್ರಿಗೆ ದೇಶವನ್ನು ತುಂಡರಿಸಿ ಕೊಡಬೇಕಾದ್ರೆ ಅವ್ರನ್ನ ಪಾಕಿಸ್ತಾನಕ್ಕೆ ಕಳಿಸ್ಬಿಡಿ, ಅವ್ರ ಜೊತೆ ಒಟ್ಟಿಗೆ ಸದ್ಭಾವನೆಯಿಂದ ಬದುಕಕ್ಕಾಗಲ್ಲ ಅಂತ ಅಂಬೇಡ್ಕರ್ ಹೇಳಿದ್ರು. ಈ ಮಾತನ್ನ ಯಾವ ಗಾಂಧಿನೂ ಹೇಳಲಿಲ್ಲ, ಯಾರು ಹೇಳಲಿಲ್ಲ. ಆದ್ರೆ ನಮಗೆ ಗೊತ್ತಿದೆಯಾ ಇವತ್ತು ಅಂಬೇಡ್ಕರ್ ಯೋಚನೆ ಬಗ್ಗೆ? ನಮಗೇನಾದ್ರು ಇವತ್ತು ಅಂಬೇಡ್ಕರ್ ಬಗ್ಗೆ ಎಲ್ಲ ಓತ ಪುರೋತವಾಗಿ ಕೋಟ್ ಮಾಡ್ತಿರ್ತಾರೆ. ಆದರೆ ಅಂಬೇಡ್ಕರ್ ಇಂತಹ ಒಂದು ಸಾರ್ವಕಾಲಿಕ ಸತ್ಯವನ್ನು ಹೇಳಿದ್ರು. ಆದರೆ ಯಾರಿಗೂ ಕೂಡ ಭಾರತೀಯರಿಗೆ ಅರ್ಥ ಆಗಲಿಲ್ಲ. ಇವತ್ತು ಕೂಡ ಶಾಂತಿ ಸದ್ಭಾವನೆಯ ವಿಚಾರವನ್ನ ನಮಗಷ್ಟೇ ಬೋಧಿಸ್ತಾರೆ. ನೀವು ಯೋಚನೆಯನ್ನು ಮಾಡಿ, ಜಗತ್ತಿನಲ್ಲಿ ಏನಂತ ಗ್ರೇಟೆಸ್ಟ್ ಸಿವಿಲೈಸೇಷನ್ಗಳಂತ ಏನಿತ್ತು? ಗ್ರೀಕ್ ಸಿವಿಲೈಸೇಷನ್ ಇತ್ತು, ರೋಮನ್ ಸಿವಿಲೈಸೇಷನ್ ಇತ್ತು. ಗ್ರೀಕ್ ಸಿವಿಲೈಸೇಷನ್, ರೋಮನ್ ಸಿವಿಲೈಸೇಷನ್ ಒಂದು 20 ವರ್ಷಗಳಲ್ಲಿ ನುಂಗಿ ನೀರು ಕುಡಿದಿದ್ದು ಯಾವುದು? ಕ್ರಿಶ್ಚಿಯಾನಿಟಿ. ಬೆಬಿಲೋನಿಯನ್ ಸಿವಿಲೈಸೇಷನ್ ಅಂತ ಹೇಳ್ತೀವಿ, ಪರ್ಷಿಯನ್ ಸಿವಿಲೈಸೇಷನ್ ಅಂತ ಹೇಳ್ತೀವಿ. ಅದನ್ನು 15-20 ವರ್ಷದಲ್ಲಿ ನುಂಗಿ ನೀರು ಕುಡಿದಿದ್ದು ಯಾರು? ಇಸ್ಲಾಂ. ಇವತ್ತು ಕೂಡ ಇರಾನ್ ಅಂತಂದ್ರೆ ಇವತ್ತು ಗ್ರೇಟ್ ಮೂವಿಗಳನ್ನ ಪ್ರೊಡ್ಯೂಸ್ ಮಾಡ್ತಾರೆ, ಗ್ರೇಟ್ ಹಿಸ್ಟ್ರಿ ಇದೆ. ಅಂತಹ ಪರ್ಷಿಯನ್ ಸಿವಿಲೈಸೇಷನ್ ಉಳಿಸ್ಲಿಲ್ಲ, ಬೆಬಲೋನಿಯನ್ ಸಿವಿಲೈಸೇಷನ್ ಉಳಿಸ್ಲಿಲ್ಲ. ಆದರೆ ಈ ಇಸ್ಲಾಂ ಮತ್ತು ಕ್ರಿಶ್ಚಿಯಾನಿಟಿ ಎರಡೂ ಕೂಡ ಸುಮಾರು 900 ವರ್ಷಗಳ ಕಾಲ ಭಾರತದ ಮೇಲೆ ಸತತವಾಗಿ ಆಕ್ರಮಣ ಮಾಡಿದ್ರು. ಆ ಆನ್ಸ್ಲಾಟ್ ನಡುವೆನೂ ಕೂಡ ಇವತ್ತು ಹೆಚ್ಚು ಕಡಿಮೆ 79-80% ಹಿಂದೂಗಳಿದ್ರೆ ಅದು ಹಿಂದೂ ರೆಸಿಲಿಯನ್ಸ್ ಕಾರಣ. ಅದು ಆಯಾ ಕಾಲದಲ್ಲಿ ಹುಟ್ಟಿ ಬೆಳೆದಂತರು, ಅದು ಬಸವಣ್ಣನ ಹುಟ್ಟಿರುವಂಥದ್ದು ಇರ್ಬೋದು, ಶಂಕರಾಚಾರ್ಯರು ಹುಟ್ಟಿರುವಂಥದ್ದು ಇರ್ಬೋದು, ಈ ಧರ್ಮವನ್ನು ಉಳಿಸ್ಕೊಡುವಂಥ ಕೆಲಸವನ್ನು ಮಾಡಿದರೆ, ವಿವೇಕಾನಂದರಂಥವ್ರು ಬಂದು ಜಾಗೃತಿಯನ್ನು ಮೂಡಿಸಿದರೆ ಇವತ್ತು ನಾವು ಉಳಿಸ್ಕೊಂಡಿದ್ದೀವಿ. ಆದರೆ ಇವತ್ತು ಹೋಗ್ತಾ ಇರುವ ರೀತಿಯನ್ನು ನೋಡಿದರೆ ಎಷ್ಟು ಬೇಗ ನಾವು ಕರಗಿ ಹೋಗ್ತೀವೋ ಅನ್ನೋ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ವಿಶ್ವ ಹಿಂದೂ ಪರಿಷತ್ತು ಪದೇ ಪದೇ ಜಾಗರಣ ದಳದವರು ಅಥವಾ ಬಜರಂಗ ದಳದವರು, ಜಾಗರಣ ವೇದಿಕೆಯವರು ಹೇಳ್ತಾ ಇದ್ರೆ ಇವ್ರೇನೋ ಕೇಸರಿ ಶಾಲು ಹಾಕೊಂಡ್ಬರ್ತಾರೆ, ಏನೇನೋ ಮಾತಾಡ್ತಾರೆ ಅಂತ ನಿಮಗೆ ಅನ್ನಿಸ್ತಾ ಇರ್ತದೆ. ಆದ್ರೆ ಮುಂದಾಗುವಂತ ಗಂಡಾಂತರವನ್ನ ಅವ್ರು ಹೇಳ್ತಾ ಇದ್ದಾರೆ. ಇವತ್ತು ಯುರೋಪನ್ನ ನೋಡಿ, ಇವತ್ತು ಪೋಲೆಂಡ್ನ ನೋಡಿ, ಇವತ್ತು ಜರ್ಮನಿಯನ್ನ ನೋಡಿ, ಇವತ್ತು ಫ್ರಾನ್ಸ್ನಲ್ಲಿ ಹೋಯ್ತು ಅಂತಂದ್ರೆ ಪ್ಯಾರಿಸ್ನಲ್ಲಿ ಐಫೆಲ್ ಟವರ್ ಎದುರುಗಡೆ, ಐಫೆಲ್ ಟವರ್ ಅಂತ ಹೇಳಿದ್ರೆ ನಮಗೆ ಎಷ್ಟು ಖುಷಿ ಪಡುತ್ತೆ. ಜಗತ್ತಿನ ಅತ್ಯಂತವಾದಂಥ ಸುಂದರವಾದಂಥ ಆ ಟವರ್ ಎದುರುಗಡೆ ಎಲ್ಲರೂ ಹೋಗಿ ಲವರ್ಸ್ ಹೋಗಿ ಫೋಟೋ ತೆಗೆಸ್ಕೊ ಬರ್ತಾ ಇದ್ರು. ಇವತ್ತೇನಾಗಿದೆ ಅಂತಂದ್ರೆ ಆ ಲವರ್ಸ್ ಎದುರುಗಡೆ ಹೋಗಿ ಫೋಟೋ ತೆಗೆಸ್ಕೊ ಬರ್ತಿಲ್ಲ, ಅಲ್ಲಿ ಜಿಹಾದ್ಗಳ ಕೂತ್ಕೊಂಡು ಹೋಗಿ ನಮಾಜ್ ಮಾಡ್ತಾ ಇದ್ದಾರೆ ಅಲ್ಲಿ. ಈ ಪರಿಸ್ಥಿತಿ ಭಾರತಕ್ಕೆ ಬರಲ್ಲ ಅಂತ ಯಾಕೆ ಅನ್ಕೊಳ್ತೀರಿ? ಪಕ್ಕದಲ್ಲಿರುವಂಥ Kasaragod ನೋಡಿನೂ ಕೂಡ ನಿಮಗೆ ಬುದ್ಧಿ ಬಂದಿಲ್ವಾ ಇನ್ನೂ? ಪಕ್ಕದಲ್ಲಿ Kasaragod ಇಟ್ಕೊಂಡಾದ್ರೂ ಅದ್ರ ಬಗ್ಗೆ ಗೊತ್ತಿದ್ದು ಕೂಡ ನೀವು ಬುದ್ಧಿ ಕಲೀಲಿಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ಪರಶುರಾಮನು ಭೂಮಿನೂ ಕೂಡ ಉಳಿಯುವಂತ ಯಾವ ಸಾಧ್ಯತೆಯೂ ಇಲ್ಲ. ಅದಕ್ಕೋಸ್ಕರ ಹಿಂದೂ ಬಾಂಧವರು ಮುಂದಿನ ದಿನಗಳಲ್ಲೂ ಕೂಡ ಒಟ್ಟಾಗಿ ಇರಬೇಕು. ನಮ್ಮಲ್ಲಿ ನಾವು ಹೇಳ್ತೀವಿ, ನಮ್ಮ ಧರ್ಮದಲ್ಲಿ ಹೇಳ್ತೀವಿ, ಏಕಂ ಸದ್ವಿಪ್ರಾಹ ಬಹುಧಾ ವದಂತಿ ಅಂತ. ಅದನ್ನು ಬಹಳ ಸರಳವಾಗಿ ಹೇಳಬೇಕು ಅಂತಂದ್ರೆ ದೇವರೊಬ್ಬ ನಾಮ ಹಲವು ಅಂತ ಹೇಳ್ಬೋದು. ಅಂದ್ರೆ ಸತ್ಯವನ್ನು ನಾವು ಬೇರೆ ಬೇರೆ ರೀತಿಯಲ್ಲಿ ಕಂಡ್ಕೊಳ್ತೀವಿ ಅಂತ ನಾವು ಹೇಳ್ತೀವಿ. ಆದ್ರೆ ಮುಸಲ್ಮಾನರು ಹಿಂದೂಗಳನ್ನು ಕೂಡ ನಮ್ಮ ದೇವರನ್ನ, ನಮ್ಮ ಪೂಜೆಗೆ ಭಾಜನರಾಗಿರೋರ್ನ ಅವ್ರ ದೇವರಂತ ಒಪ್ಕೊಳ್ತಾರ? ಅಲ್ಲಾಹು ಬಿಟ್ರೆ ಯಾರು ಪೂಜೆಗೆ ಭಾಜನರಲ್ಲ ಅಂತ ಹೇಳ್ತಾರೆ. ಜೀಸಸ್ ಕ್ರೈಸ್ಟನ ಬಿಟ್ರೆ ದೇವರ ಮಗ, ಆತನ ಬಿಟ್ರೆ ಯಾರು ಪೂಜೆಗೆ ಭಾಜನರಲ್ಲ ಅಂತ ಹೇಳಿ ಕ್ರೈಸ್ತರು ಹೇಳ್ತಾರೆ. ಅವ್ರ ಜೊತೆ ಹೆಂಗೆ ಸದ್ಭಾವನೆ ಬರ್ಲಿಕ್ಕೆ ಸಾಧ್ಯ? ನಮ್ಮ ಧರ್ಮ ಹೇಳಿರೋದಷ್ಟೇ, ಏಕಂ ಸದ್ ವಿಪ್ರಾಹ ಬಹುಧಾ ವದಂತಿ ಅಂತ ಹೇಳಿ ನಾವು ಹೇಳಿದಿವತ್ತು, ಅವ್ರು ಹೇಳಿಲ್ಲ. ಅವ್ರು ಹೇಳ್ಬೇಕಲ್ವಾ? ಸದ್ಭಾವನೆ ಬರಬೇಕು ಅಂತ ಹೇಳಿದ್ರೆ ಅವ್ರ ಬಾಯಿಂದ ಆ ಮಾತು ಬರಬೇಕು. ಅವ್ರ ಬಾಯಿಂದ ಬರದಲ್ಲೇ ಅವ್ರ ಎದೆನಲ್ಲಿ ಆ ಬದಲಾವಣೆ ಬರದೇ ಇದ್ರೆ ಬರೀ ಹಿಂದೂಗಳಷ್ಟೇ ಬಗ್ಗಿ ಬಗ್ಗಿ ಇದ್ರೆ ಒಂದು ದಿನ ನಿಮಗೆ ಬೆನ್ನಿಗೆ ಗುದ್ದುತ್ತಾರೆ ಹೊರತು ಇನ್ಯಾವ ಬದಲಾವಣೆ ಆಗಲ್ಲ. ಅದನ್ನು ನೀವು ಅರ್ಥ ಮಾಡಿಕೊಳ್ಳುವಂತಹ ಕಾಲ ಸನ್ನಿಹಿತವಾಗಿದೆ. ಅಂತ ಒಂದು ಕಾಲಘಟ್ಟದಲ್ಲಿ ನೀವು ಇದ್ದೀರಿ ಅಂತ ಹೇಳಿ ಈ ವೇದಿಕೆ ಮುಖಾಂತರ ನಿಮಗೆ ಹೇಳಲಿಕ್ಕೆ ಬಯಸ್ತೀನಿ ಬಂಧುಗಳೇ. ನಮ್ಮ ಧರ್ಮವನ್ನು ನೋಡಿ, ನಮ್ಮ ಧರ್ಮದ ಅಂತಸತ್ವವನ್ನು ತೋಳಿ. ಇಸ್ಲಾಮಿಗಿರುವಂಥದ್ದು ಒಂದು 1600 ವರ್ಷದ ಇತಿಹಾಸ, ಕ್ರಿಶ್ಚಿಯಾನಿಟಿಗೆ ಒಂದು 2000 ವರ್ಷದ ಇತಿಹಾಸ ಇದೆ. ಇಸ್ಲಾಂ ಇರ್ಬೋದು, ಕ್ರಿಶ್ಚಿಯಾನಿಟಿ ಇರ್ಬೋದು, ಯಾವುದೇ ಅಬ್ರಹಮಿಕ್ ರಿಲಿಜನ್ ಅಂತ ಇದೆಯಲ್ಲ, ಅಬ್ರಹಮಿಕ್ ರಿಲಿಜನ್ ಅಲ್ಲಿ ಈ ಭೂಮಿಯನ್ನು ಏನಂತ ಹೇಳ್ತಾರೆ?
ಈ ಭೂಮಿ ಸೂರ್ಯನ ಸುತ್ತ ಸುತ್ತನೋ ಅಥವಾ ಸೂರ್ಯ ಭೂಮಿ ಸುತ್ತ ಸುತ್ತನೋ? ಅಬ್ರಹಾಮಿಕ್ ರಿಲಿಜನ್ ಏನಂತ ಹೇಳುತ್ತೆ? ಸೂರ್ಯ ಭೂಮಿ ಸುತ್ತ ಸುತ್ತನಂತೆ. ಭೂಮಿ ಸ್ಟ್ಯಾಟಿಕ್ ಆಗಿದೆಯಂತೆ, ಅದು ನಿಂತಲ್ಲೇ ನಿಂತು ಬಿಟ್ಟಿದೆಯಂತೆ, ಚಪ್ಪಟೆ ಆಗಿದೆಯಂತೆ, ಫ್ಲಾಟ್ ಆಗಿದೆಯಂತೆ. ಆ ಧರ್ಮ ಹೇಳುತ್ತೆ. ಆದರೆ ನಮ್ಮ ಧರ್ಮ ಹೇಳುತ್ತೆ ಇದನ್ನು ಭೂಗೋಳ ಅಂತ ಹೇಳ್ತಾರೆ. ಭೂಗೋಳ ಅಂತ ಹೇಳಿದಿಲ್ಲ, ನಮ್ಮ ಧರ್ಮ ಸಹಸ್ರಾರು ವರ್ಷಗಳ ಹಿಂದೆನೆ ಭೂಮಿ ಗೋಳಾಕಾರವಾಗಿದೆ ಅಂತ ಹೇಳ್ತು. ನಮ್ಮಲ್ಲಿ ಇವತ್ತು ಕೂಡ ನವಗ್ರಹ ಪೂಜೆ ಮಾಡ್ತೀವಿ. ಗ್ರಹಗಳು ಎಷ್ಟಿದಾವೆ? 9 ಗ್ರಹ ಇದಾವೆ ಅಂತ ಹೇಳಿ ಬೇರೆಯವ್ರಿಗೆ ಗೊತ್ತಾಗಬೇಕಾದ್ರೆ ಈಗ ಒಂದು 200-300 ವರ್ಷ ಬೇಕಾಯ್ತು ಹಿಂದೆ. ಆದರೆ ಸಾವಿರಾರು ವರ್ಷಗಳ ಹಿಂದೆನೆ 9 ಗ್ರಹಗಳಿದೆ ಅಂತ ಹೇಳ್ಬಿಟ್ಟು ನಮ್ಮ ಧರ್ಮ ಯಾವತ್ತೂ ಹೇಳಿತ್ತು. ಇದ್ರ ಬಗ್ಗೆ ನಾವು ಅಭಿಮಾನ ಇಟ್ಕೊಳ್ಬೇಕೋ ಬೇಡವಾ? ಜಗತ್ತಿಗೆ ಝೀರೋದ ವ್ಯಾಲ್ಯೂನ ಕೊಟ್ಟಂಥವ್ರು ನಾವು. ಇವತ್ತು ಖಗೋಳ ಏನು ವಿಜ್ಞಾನ ಇದೆಯಲ್ಲ, ಖಗೋಳ ವಿಜ್ಞಾನದ ಬಗ್ಗೆ ಹೇಳ್ದಂಥವ್ರು ನಾವು. ಇದ್ರ ಬಗ್ಗೆ ನಮ್ಮ ಮಕ್ಕಳಿಗೆ ಯಾವ ಥರ ಹೇಳ್ತೀವ? ಇಲ್ಲ. ಯಾವುದೋ ಹೋಗ್ಬಿಟ್ಟು ಕ್ರಿಶ್ಚಿಯನ್ ಕಾನ್ವೆಂಟಲ್ಲಿ ಹೋಗಿ ಜಿಂಗಲ್ಸ್ ನಾವು ಅಲ್ಲಿನ ಪದ್ಯಗಳನ್ನ ಕೇಳ್ಕೊಂಡು ಬಂದು ಮಕ್ಕಳ ಮನೆಯಲ್ಲಿ ಅದನ್ನೇ ಹಾಡ್ತು ಅಂದರೆ ಭಾಳ ಪುಳಕಿತರಾಗ್ಬಿಡ್ತೀವಿ ನಾವು. ಆದರೆ ನಮ್ಮ ಮಕ್ಕಳಿಗೆ ನಮ್ಮ ಧರ್ಮದ ಬಗ್ಗೆ, ಹಿಂದುತ್ವದ ಏನು ಅದರ ಅಂತಸತ್ವದ ಬಗ್ಗೆ, ಇಂಡಿಯನ್ ಈಥೋಸ್ ಬಗ್ಗೆ ನಾವು ಯಾವತ್ತಾದ್ರೂ ಹೇಳ್ಕೊಟ್ಟಿದೀವ? ಅದ್ರ ಬಗ್ಗೆ ಯಾವತ್ತಾದ್ರೂ ನಾವು ಹೆಮ್ಮೆಯಿಂದ ಇಟ್ಕೊಂಡಿದೀವ? ಇದನ್ನ ಈ ಹೆಮ್ಮೆಯನ್ನು ಬೆಳೆಸ್ಕೊಳ್ಬೇಕಾದಂತಹ, ನಮ್ಮ ಮಕ್ಕಳಲ್ಲೂ ಅದನ್ನು ಇನ್ಕಲ್ಕೇಟ್ ಮಾಡುವಂತಹ ಒಂದು ವಾತಾವರಣದಲ್ಲಿ ನಾವಿದ್ದೀವಿ. ದಯವಿಟ್ಟು ಆ ಕೆಲಸವನ್ನು ಮುಂದಿನ ದಿನಗಳಲ್ಲಿ ನೀವೆಲ್ಲ ಮಾಡಬೇಕು. ಇಲ್ಲ ಅಂತಂದ್ರೆ ಎಲ್ಲೂ ಕೂಡ ನಿಮಗೆ ಉಳಿಗಾಲ ಇಲ್ಲ. ಭಾರತದಲ್ಲಿ ಪ್ರಾಬ್ಲಮ್ ಇದೆ, ನಾವು ಯುರೋಪಿಗೆ ಹೋಗ್ತೀನಿ ಅಂತ ಹೇಳಿದ್ರೆ ಯುರೋಪಿನಲ್ಲಿ ಆಗ್ಲೇ ಕ್ರೂಸೈಡ್ ನಂತರ, ಅವಾಗ ಕ್ರೂಸೈಡ್ ಯಾಕೆ ಸ್ಟಾರ್ಟ್ ಆಯ್ತು ಗೊತ್ತಾ? 13ನೇ ಶತಮಾನ, 12, 13ನೇ ಶತಮಾನದಲ್ಲಿ ಇಸ್ಲಾಂ ಅನ್ನೋದು ಯುರೋಪಿಗೆ ಬರಬಾರ್ದು ಅಂತ ಹೇಳಿ ಪೋಪ್ ಮುಂದೆ ನಿಂತ್ಕೊಂಡು, ಆಗ ಪೋಪ್ ಆಗಿರುವಂಥವ್ರು ಮುಂದೆ ನಿಂತ್ಕೊಂಡು ಇಸ್ಲಾಮನ್ನು ತಡೆದಕ್ಕೋಸ್ಕರವಾಗಿ ಕ್ರೂಸೈಡ್ನ ಸ್ಟಾರ್ಟ್ ಮಾಡಿರೋ. ಆದರೆ ಇವತ್ತು ಇಲ್ಲಿಗಲ್ ಇಮಿಗ್ರೇಷನ್ ಇರ್ಬೋದು, ಇಮಿಗ್ರೇಷನ್ ಪಾಲಿಸಿಯಿಂದಾಗಿ ಇವತ್ತು ಯುರೋಪ್ ಹೆಂಗಾಗಿದೆ ಅಂತಂದ್ರೆ ಇಸ್ಲಾಮೀಕರಣ, ಎಂಟೈರ್ ಯುರೋಪ್ ಇಸ್ಲಾಮೀಕರಣ ಆಗ್ತಿದೆ. ಇವತ್ತು ಅಲ್ಲಿ ಸಮಸ್ಯೆ ಪ್ರಾರಂಭ ಆಗಿದೆ. ಇವತ್ತು ಅಲ್ಲಿ ಎಲ್ಲ ದೇಶಗಳಲ್ಲೂ ಕೂಡ ರೈಟಿಸ್ಟ್ ಐಡಿಯಾಲಜಿ ಅನ್ನೋದು ಹುಟ್ಟುತ್ತಾ ಇದೆ, ಉಳಿಸ್ಕೊಳ್ಬೇಕು ಅನ್ನೋ ಭಾವನೆ ಬರ್ತಾ ಇದೆ. ನೀವು ಭಾರತದಿಂದ ಬೇರೆ ಕಡೆ ಪಲಾಯನ ಮಾಡೋಣ ಅಂತಂದ್ರೆ ಅಲ್ಲೂ ಅದೇ ಪರಿಸ್ಥಿತಿ ಇದೆ. ಅದೇ ರೀತಿ ನೀವು ಅಮೆರಿಕ ಕಡೆ ಹೋಗಿ ನೋಡಬೇಕು ಅಂತ ಹೇಳಿದ್ರೆ ಅಲ್ಲಿನೂ ಪರಿಸ್ಥಿತಿನೂ ಹಾಳಾಗಿ ಹೋಗ್ತಾ ಇದೆ. ಲಂಡನ್ ಒಂದ್ ಕಲ್ ಮೊನ್ನೆ ನಾನು ಒಬ್ಬರು ಲಂಡನ್ ಅವ್ರು ಸಿಕ್ಕಿದ್ರು ನನಗೆ. ಅವರು ನನ್ನನ್ನು ಎಲ್ಲಿ ಅಂತ ಕೇಳಿದ್ರೆ ನಾನು ಇಂಡಿಯಾ ಅಂತಲೇ ಹೇಳಿದೆ. ಅದು ಯಾವುದೋ ಒಂದು ಜಾಗದಲ್ಲಿ ಸಿಕ್ಕಿದ್ರು. ಅವ್ರಿಗೆ ಆನಂತರ ಹೇಳಿದೆ, you are our former rulers ಅಂದೆ, ನೀವು ಮೊದಲು ನಮ್ಮನ್ನು ಆಳ್ತಾ ಇದ್ರಿ ಅಂತ ಹೇಳಿದೆ. But now you are ruled by Pakistani jihadis, ಆಯ್ತಾ, ಇದು ಕರ್ಮ ನಿಮಗೆ ವಾಪಸ್, ಇದು ನಿಮಗೆ ಹಿಟ್ ಮಾಡ್ತಾ ಇದೆ ಅಂತಲೇ ಹೇಳಿದೆ. ಅನ್ಫಾರ್ಚುನೇಟ್ಲಿ ಅದು ಹೌದು ಅಂತೇಳಿ ಹೇಳಿದ್ರು. ಇವತ್ತು ಲಂಡನ್ನಲ್ಲಿ ಹೋಯ್ತು ಅಂತಂದ್ರೆ ಲಂಡನ್ ಮೇಯರ್ ಒಬ್ಬ ಪಾಕಿಸ್ತಾನಿ. ಲಂಡನ್ನಲ್ಲಿ ಬೀದಿ ಬೀದಿನಲ್ಲಿ ಗಲಾಟೆ ಆಗುತ್ತೆ. ಅಂತಹ ಪರಿಸ್ಥಿತಿ ನಮ್ಮ ದಕ್ಷಿಣ ಕನ್ನಡದಲ್ಲೂ ಇದೆ. ಇಲ್ಲಿ ನೀವು ನಾನು ಬಂಟ ಅಂತಲೋ, ನಾ ಬ್ರಾಹ್ಮಣ ಅಂತಲೋ, ನಾ ಹವ್ಯಕ ಅಂತಲೋ, ಅಥವಾ ನಾನೇನೋ ಗೌಡ ಅಂತಲೋ, ಪೂಜಾರಿ ಅಂತಲೋ ನೀವು ಹೊಡೆದಾಡ್ಕೊಂಡಿರ್ತೀರಾ. ನೀವೆಲ್ಲ ಹಿಂದೂ ಸಮಾಜವಾಗಿ ಒಗ್ಗಟ್ಟಾಗಿ ನೀವಿರ್ತೀರೋ. ಮೊನ್ನೆ ಯೋಗಿ ಆದಿತ್ಯನಾಥ್ ಅದೇ ಹೇಳಿದ್ರು, ನಾವು ಒಗ್ಗಟ್ಟಾಗಿದ್ರೆ ಅಲ್ಲಿ ನಮ್ಮ ಉಳಿವಿದೆ. ಅದನ್ನೇ RSS ಹೇಳಿದ್ದು, ನಾವು ಹಿಂದೂ, ನಾವು ಬಂಧು, ನಾವು ಒಂದು, ಹೀಗೆ ನಾವು ಒಟ್ಟಾಗಿದ್ರೆ ಮಾತ್ರನೇ ಹಿಂದೂ ಸಮಾಜ ಉಳಿಯೋಕ್ಕೆ ಸಾಧ್ಯ. ಅದನ್ನೇ ನಾನು ಮತ್ತೊಂದು ಸಾರಿ ನಿಮಗೆ ನೆನಪು ಮಾಡಿಕೊಳ್ಳಿಕ್ಕೆ ಇಲ್ಲಿ ಬಂದಿದ್ದೀನಿ ಬಂಧುಗಳೇ. ಇನ್ನು ವಿವಿಧತೆಯಲ್ಲಿ ಏಕತೆ ಅಂತಲೇ ಪ್ರಾರಂಭದಲ್ಲಿ ಒಂದು ಪ್ರಸ್ತಾಪವನ್ನು ಮಾಡಿದೆ. ನಾನು ರ್ಯಾಂಡಮ್ ಆಗಿ ಒಂದಷ್ಟು ವಿಚಾರಗಳನ್ನು ನಿಮ್ಮ ತಲೆಗೆ ಹಾಕ್ತಿದ್ದೀನಿ ಅಷ್ಟೇ. ವಿವಿಧತೆಯಲ್ಲಿ ಏಕತೆ, ಯಾವ ಧರ್ಮದಲ್ಲಿ ವಿವಿಧತೆಯಲ್ಲಿ ಏಕತೆ ಇದೆ ಹೇಳಿ? ವಿವಿಧತೆಯಲ್ಲಿ ಏಕತೆ, Unity in Diversity ಇರೋದು ಬರೀ ಭಾರತದಲ್ಲಿ, ಅದು ಹಿಂದೂ ಸಮಾಜದಲ್ಲಿ ಮಾತ್ರ. ಇನ್ನು 2 ದಿನದ ನಂತರ ಮಂಗಳಗೌರಿ ವ್ರತ ಮಾಡ್ತೀರಿ ನೀವು. ಮಂಗಳಗೌರಿ ವ್ರತನ ಇಲ್ಲಿರುವಂಥ ಯಾರು ಹುಡುಗರು ಮಾಡಲ್ಲ, ಹಿರಿಯರು ಮಾಡಲ್ಲ, ಮನೇಲಿರುವಂಥ ಹೆಣ್ಮಕ್ಳು ನೀವು ಮಾಡ್ತೀರಿ ಮಂಗಳಗೌರಿ ವ್ರತವನ್ನ. ಮರುದಿನ ಗಣೇಶ ಚತುರ್ಥಿ ಬರುತ್ತೆ, ಮನೆಯಲ್ಲಿರುವಂತಹ ಗಂಡಸರು ಮಾಡ್ತಾರೆ ಗಣೇಶ ಚತುರ್ಥಿಯನ್ನ. ಇದು ನಮ್ಮಲ್ಲಿರುವಂಥ Unity in Diversity. ಹೆಣ್ಣು ಮಕ್ಕಳು ಮಂಗಳಗೌರಿ ವ್ರತವನ್ನು ಮಾಡಿದ್ರೆ ಗಣೇಶ ಚತುರ್ಥಿಯನ್ನ ಮನೆಯಲ್ಲಿರುವಂಥ ಗಂಡಸರು ಮಾಡ್ತಾರೆ. ನಮ್ಮಲ್ಲಿ ಇವತ್ತು ಈಗ ಮೊನ್ನೆ ಕೈಲ್ ಪೋದಿತ್ತು ನಮ್ದು ಕೊಡಗಿನಲ್ಲಿ, ಪುತ್ತರಿ ಅಂತೀವಿ.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆಲ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact 9048865019.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.